Good morning. What is this soul contract? ಆತ್ಮಗಳ ಒಪ್ಪಂದ ಅಂದರೆ ಏನು? This is divine connection between two souls from past life. ಪೂರ್ವಜನ್ಮಗಳಿಂದ ಒಂದನ್ನೊಂದು ಬೆಸೆದುಕೊಂಡಂಥ ಆತ್ಮ ಸಂಬಂಧ ಇದು. ದೈವಿಕ ಪ್ರೇರಣೆಯಿಂದ ಏರ್ಪಟ್ಟಂತಹ ಬೆಸುಗೆ ಇದು. ದೇಹಗಳು ಅದೆಷ್ಟೇ ದೂರ ಇದ್ದರೂ ಕೂಡ ಆತ್ಮಗಳು ಪರಸ್ಪರ ಸಂಭಾಷಣೆ ಮಾಡ್ತಾ ಇರ್ತವೆ. ವೈರ, ಮುನಿಸು, ಹಗೆ, ಮತ್ಸರ ಏನೊಂದೂ ಇಲ್ಲದಂಥ ಪರಮ ಪವಿತ್ರವಾದ ಪ್ರೇಮ ಆತ್ಮಗಳಿವು. ಕಳೆದ ಜನ್ಮದೊಳಗೆ ಅಪೂರ್ಣವಾಗುಳಿದಂಥ ಕಾರ್ಯಕ್ರಿಯೆಗಳನ್ನು ಪೂರ್ಣಗೊಳಿಸೋಕೆ ಈ ಜನ್ಮದಲ್ಲೂ ತನಗೆ ಸಂಬಂಧಪಟ್ಟಂಥ ಆತ್ಮಕ್ಕೋಸ್ಕರ ಹುಡುಕಾಡಿ ಅಲಿತವೆ. ತನ್ನ ಆತ್ಮದೊಂದಿಗೆ ಮಿಲನಗೊಂಡಾಗ ಮಾತ್ರ ಈ ಆತ್ಮಕ್ಕೆ ತೃಪ್ತಿ. ಅಪರಿಚಿತ ಅನ್ನೋ ಭಾವನೆಯೇ ಈ ಆತ್ಮಗಳಿಗೆ ಬರಲ್ಲ. ಮೊದಲನ ಭೇಟಿಯೊಳಗೇನೆ ಅನ್ನಿಸ್ಬಿಡ್ತದೆ ಮನಸ್ಸಿಗೆ, ಎಂದೋ ನೋಡಿದ ನೆನಪು, ಎಲ್ಲೋ ಭೇಟಿಯಾಗಿದ್ದೀನಲ್ಲ ಇವರನ್ನು, ಎಲ್ಲೋ ಎಲ್ಲೋ ನನಗೆ ಏನೋ ಸಂಬಂಧ ಇದೆ ಅನಿಸುವಂಥ ಒಂದು ಆತ್ಮ ಇದು ಸಂಬಂಧ, ಆತ್ಮ ಸಂಬಂಧ. ದಿನನಿತ್ಯ ಜೀವನದೊಳಗೆ ಸಾವಿರಾರು ಆತ್ಮಗಳನ್ನು ಭೇಟಿ ಮಾಡ್ತೇವೆ, ಮಾತಾಡ್ತೇವೆ, ನಗ್ತೇವೆ, ನಲಿತೇವೆ. ಆದರೆ ಯಾವ ಆತ್ಮವೂ ನಮ್ಮದು ಅಂತ ಅನಿಸೋದಿಲ್ಲ, ಯಾವ ಭಾವನೆಗಳು ಉದಿಸೋದಿಲ್ಲ. ಅಲ್ಲಿ ನಡೆಯೋದು ಕೇವಲ ಪ್ರಾಪಂಚಿಕ ವ್ಯಾವಹಾರಿಕ ಸಂಬಂಧ ಅಷ್ಟೇ. ಆಳವಾದ ಸಂಪರ್ಕ ಏರ್ಪಡೋದಿಲ್ಲ. ಅದೆಷ್ಟೋ ವರ್ಷಗಳಿಂದ ಕೂಡಿಯೇ ಇದ್ದರೂ ಕೂಡ ನಮ್ಮವರು ಅನ್ನುವಂಥ ಕಿಂಚಿತ್ ಭಾವನೆ ಕೂಡ ಅಲ್ಲಿ ಬರೋದಿಲ್ಲ. ಆದರೆ ಅದು ಯಾವುದೋ ಒಂದು ಆತ್ಮ ಮಾತ್ರ ನಮ್ಮನ್ನು ಬಂಧಿಸ್ಕೊಳ್ತದೆ, ಸೆಳೆದುಕೊಳ್ತದೆ. ಅಪರಿಚಿತವಾಗಿದ್ದರೂ ಅದೆಷ್ಟೋ ವರ್ಷಗಳಿಂದ ಪರಿಚಯ ಏನೋ ಅನಿಸೋಕೆ ಶುರು ಆಗ್ತದೆ. ಇಲ್ಲಿ ಆತ್ಮಗಳಿಗೆ ಗಂಡು ಹೆಣ್ಣಿನ ಭೇದ ಇಲ್ಲ ಅನ್ನೋದೊಂದು ಗಮನಾರ್ಹ ಅಂಶ. ಯಾವ ಆತ್ಮ ಬೇಕಾದರೂ ಇಂಥ ಸಂಪರ್ಕಕ್ಕೆ ಬರಬಹುದು. ಇಂಥ ಎರಡು ಆತ್ಮಗಳ ಒಂದರ ಸಾಮೀಪ್ಯ ಸಾನ್ನಿಧ್ಯವನ್ನು ಬಯಸ್ತವೆ ಇವು. ಮಾತು, ಕೃತಿ ಎಲ್ಲ ಪ್ರಿಯವಾಗಿರ್ತವೆ. ಹೆತ್ತವರಿಗೆ ಹೆಗ್ಗಣ ಮುದ್ದು, ಕೂಡಿದವರಿಗೆ ಕೋಡಗ ಮುದ್ದು ಅನ್ನುವಂತೆ ಎರಡು ಆತ್ಮಗಳ ಮಿಲನ ಆದಾಗ ಪ್ರಪಂಚವೇ ಮುದ್ದಾಗಿ ಕಾಣ್ತದೆ. ಲಿಂಗ, ವರ್ಣ, ವರ್ಗ, ಜಾತಿ, ಮತ, ಊರು, ಕೇರಿ, ದೇಶ, ಭಾಷೆ, ಕಾಲ, ಸಮಯ, ವಯಸ್ಸು ಎಲ್ಲವನ್ನ ಮೀರಿ ನಿಂತ ದಿವ್ಯ ಮಿಲನ ಇದಾಗಿರ್ತದೆ. ಕೆಲವೊಮ್ಮೆ ಇಂಥ ಆತ್ಮಗಳ ಮಿಲನ ಅಸಹಜ ಅನ್ನೋ ಹಂಗಿರ್ತವೆ. ಸಮಯ ಮೀರಿ ಸಂಪರ್ಕಕ್ಕೆ ಬಂದಿರ್ತವೆ. ಸಾಮಾಜಿಕ ಕಟ್ಟುಪಾಡುಗಳಿಗೆ ಸಿಲುಕಿ ಮುಜುಗರ ಅನುಭವಿಸ್ತಾ ವೇದನೆಯಿಂದ ಮುಲುಗ್ತಾ ಇರ್ತವೆ. ಕೂಡೋಕ್ಕೂ ಆಗಲ್ಲ, ಅಗಲಿ ಇರೋಕ್ಕೂ ಆಗಲ್ಲ. ಕೆಲವೊಮ್ಮೆ ತನ್ನ ಆತ್ಮಹತ್ಯೆಗೆ ಮುಂದಾಗ್ತವೆ ಆತ್ಮಗಳು. ಆತ್ಮ ಧೈರ್ಯ ತಳೆದು ವಿವೇಕದಿಂದ ವರ್ತಿಸಿದರೆ ಮಾತ್ರ ಆತ್ಮಗಳ ಮಿಲನ ಸಂಭವ ಸಾಧ್ಯ. ಬಹಳ ಅಪರೂಪವಾಗಿ ವಿಶೇಷವಾಗಿ ಏರ್ಪಡುವ ಸಂಬಂಧ ಸಂಪರ್ಕಗಳಿವು. ಸಮಾಜ ಕಾನೂನುಗಳ ದೃಷ್ಟಿಯೊಳಗೆ ಈ ಮಿಲನ ಅಸಹಜ ಅನಿಸಿದ್ರೂ ಕೂಡ ಅದನ್ನು ಈ ಆತ್ಮಗಳು ಗಣಿಸೋದೇ ಇಲ್ಲ. ಯಾವುದೇ ಅಡ್ಡಿ ಆತಂಕಗಳು ಇದ್ದರೂ ಕೂಡ ಚಾಣಾಕ್ಷತೆಯಿಂದ ವಿವೇಕದಿಂದ ನಿವಾರಿಸಿಕೊಂಡು ಸಿದ್ಧತೆ, ಶುದ್ಧತೆ, ಬದ್ಧತಾ ನೀತಿ ನಿಯಮಗಳನ್ನು ಅನುಸರಿಸಿ ಒಂದಾಗ್ತವೆ.
ಅತಿ ವಿರಳವಾಗಿ ಜರುಗುವಂಥ ಇಂಥ ಆತ್ಮಗಳ ಮಿಲನ ಕ್ರಿಯೆಗೆ ವಿಘ್ನಗಳೇನೇ ಬಂದರೂ ಕೂಡ ದೈವಶಕ್ತಿಯ ಬೆಂಬಲ, ಧೈರ್ಯ ಮಾತ್ರ ಸದಾ ಜೊತೆಗಿರ್ತದೆ. ದೈವ ಪ್ರೇರಣೆ, ಆಶೀರ್ವಾದ ಇದ್ದಾಗ ಮಾತ್ರ ಇಂಥ ಆತ್ಮಗಳು ಮಿಲನಗೊಳ್ಳುತ್ತವೆ. ಕಾರಣ, ಉದ್ದೇಶವಿಲ್ಲದೆ ಯಾವ ಆತ್ಮಗಳು ಸಂಪರ್ಕಗೊಳ್ಳೋದಿಲ್ಲ ಅನ್ನುವಂಥ ಕನಿಷ್ಠ ಪರಿಜ್ಞಾನವನ್ನು ಎಲ್ಲರೂ ಬೆಳೆಸ್ಕೊಂಡ್ರೆ ಯಾರನ್ನು ಯಾರೂ ದೂರ ಮಾಡುವ, ತಿರಸ್ಕಾರ ಮಾಡುವ, ನಿರ್ಲಕ್ಷ್ಯ ಮಾಡುವಂಥ ಹುಂಬತನ, ಅನಾಗರಿಕತೆಯನ್ನು ತೋರಿಸಲಾರರು ಅನ್ನಿಸ್ತದೆ. ಎರಡು ಆತ್ಮಗಳ ಮಧ್ಯ ಜೈವಿಕ ಮತ್ತು ದೈವಿಕ ಒಪ್ಪಂದ ಆದಾಗ ಮಾತ್ರ ಅವು ಜನ್ಮಾಂತರಗಳವರೆಗೂ ಬೆಸೆದುಕೊಂಡಿರ್ತವೆ. ಒಂದನ್ನೊಂದು ಮುಖ ನೋಡದೇ ಇದ್ದರೂ ಕೂಡ, 100,000 ಮೈಲುಗಳಾಚೆ ಇದ್ದರೂ ಕೂಡ ಗುರುತಿಸ್ತವೆ. ಹಳೆಯ ಪರಿಚಯ ಏನೋ ಅನ್ನೋ ಹಂಗೆ ಒಪ್ಕೊಂಡ್ಬಿಟ್ಟಿರ್ತವೆ. ಬಲವಂತ, ಒತ್ತಡ ಏನೊಂದು ಇಲ್ಲದಂಥ ನಿರಪೇಕ್ಷ ಭಾವದ ನಿರ್ಮಲ ಪ್ರೇಮ ಭಾವ ಹೊಂದಿರ್ತವೆ. ಸುಖ ದುಃಖದೊಳಗೆ ಸಮಾನ ಭಾಗಿಗಳಾಗಿರ್ತವೆ. ತನ್ನನ್ನು ಪ್ರೀತಿಸ್ತಾ ಇರುವಂಥ ಜೀವದ ನಂಬಿಕೆಯ ಅನ್ನು ಬಲು ಜೋಪಾನವಾಗಿ ಕಾಪಾಡ್ಕೋತವೆ ಇವು. ಟೆಲಿಪತಿಕ್ ಸಂಭಾಷಣೆಯಲ್ಲಿ ಆನಂದ ಪಡ್ತವೆ. ಉಸಿರು ನಿಲ್ಲೋವರೆಗೂ ತನ್ನ ಆತ್ಮನಿಗಾಗಿ ಪ್ರಾರ್ಥಿಸ್ತಾನೆ ಇರ್ತವೆ. ತನ್ನ ಆತ್ಮ ಅಲ್ಲಿ ನಕ್ಕರೆ, ನಲಿದರೆ ಇಲ್ಲಿ ಇದು ನಕ್ಕು ನಲಿಯುತ್ತದೆ. ಅದಲ್ಲಿ ಅತ್ತು ಕೊರಗಿದರೆ ಇದಿಲ್ಲಿ ಅತ್ತು ಕೊರಗುತ್ತದೆ. ಅದಲ್ಲಿ ಸುಖವಾಗಿ ಸಂತೋಷವಾಗಿದ್ದರೆ ಇದಿಲ್ಲಿ ಸುಖವಾಗಿ ಸಂತೋಷವಾಗಿರ್ತದೆ. ಈ ಆತ್ಮಗಳ ಸ್ಪಂದಿಸುವ ರೀತಿಯೇ ಬಲು ವಿಸ್ಮಯ. ಎಲ್ಲಿಯ ನಾನೋ ಎಲ್ಲಿಯ ನೀನೋ, ಬರೆದವ ಬರೆದ ನಮ್ಮನ್ನು ಬೆಸೆದ ಎಂದು ಒಲಿಯುತ್ತವೆ. ಬಾಳಿನೆಲ್ಲ ಬೇಲಿ ಬಂಧನಗಳನ್ನು ದಾಟಿ ಮೀಟುತ್ತವೆ. ಪ್ರೇಮ ತಂತಿಯನ್ನು ಇಲ್ಲಿ ಕೇವಲ ಕಾಮ ಪ್ರೇಮದ ಬಂಧನವೇ ಇರ್ತದೆ ಅಂತಲ್ಲ, ಯಾವುದೇ ರೀತಿಯ ಸಂಬಂಧಗಳಲ್ಲೂ ಈ ಆತ್ಮಗಳ ಒಪ್ಪಂದ ಏರ್ಪಟ್ಟಿರ್ತದೆ. ಕೇವಲ ಸ್ನೇಹ ಪ್ರೇಮ ಸಂಬಂಧಗಳಲ್ಲಿ ಮಾತ್ರ ಈ ಒಪ್ಪಂದ ಅಂದ್ಕೊಂಡ್ರೆ ಬಹಳ ಸಂಕುಚಿತವಾದೀತು. ಅದು ರಕ್ತ ಸಂಬಂಧಗಳಲ್ಲೂ ಒಪ್ಪಂದವಾಗಿರಬಹುದು. ಸಹಜವಾಗಿ ಕರ್ಮದ ಸಂಬಂಧಗಳು, ಹೆತ್ತ ಹೊತ್ತ ಒಡಹುಟ್ಟು ಬಂಧು ಬಳಗ ಇದ್ದೇ ಇರ್ತವೆ. ಕರುಳ ಸಂಬಂಧಗಳೆಲ್ಲವೂ ದೈವಿಕ ಆತ್ಮ ಸಂಬಂಧ ಹೊಂದಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಈ ಆತ್ಮಿಕ ಸಂಬಂಧಗಳದಾವಲ್ಲ, ಸೀಮಾತೀತ, ಜಾತ್ಯತೀತ, ಭಾಷಾತೀತ, ವರ್ಣಾತೀತ, ವರ್ಗಾತೀತ, ಲಿಂಗಾತೀತ, ಎಲ್ಲ ಅತೀತಗಳ ಕಟ್ಟುಪಾಡುಗಳಿಂದ ಬಿಡಿಸಿಕೊಂಡು ನಿರ್ಭಯವಾಗಿ ಸ್ವಚ್ಛಂದವಾಗಿ ವಿಹರಿಸುವಂಥ ರಸ ರಾಗ ಲಹರಿಯಾಗಿದೆ. ಇದು ಕೇವಲ ಗಂಡು ಹೆಣ್ಣಿನ ಆತ್ಮ ಸಂಬಂಧವಾಗಿರದೆ ಜೀವಾತ್ಮಗಳ ಬೆಸುಗೆ ಆಗಿದೆ. ಜೀವ ಜೀವಗಳ ಮಿಲನ ಮಹೋತ್ಸವನೇ ಆತ್ಮ ಒಪ್ಪಂದ. ಒಂದು ಬಾರಿ ಒಪ್ಪಂದಕ್ಕೊಳಪಟ್ಟರೆ ಮುಗೀತು. ಜವಾಬ್ದಾರಿಯಿಂದ ನಿಭಾಯಿಸಬೇಕು. ಬದ್ಧತೆ, ಶುದ್ಧತೆ ಇರಲೇಬೇಕು. Thank you.